ಹೊಸ ರೈಲ್ವೆ ವೇಳಾಪಟ್ಟಿ ಇಂದಿನಿಂದ ಜಾರಿಗೆ ಬರಲಿದ್ದು, ಮೈಸೂರು ಹಾಗೂ ಮತ್ತಿತರ ನಿಲ್ದಾಣಗಳಿಂದ ಹೊರಡುವ ಮತ್ತು ಆಗಮಿಸುವ ಹಲವಾರು ರೈಲುಗಳ ಆಗಮನ ಮತ್ತು ನಿರ್ಗಮನ ಸಮಯವನ್ನು ಪರಿಷ್ಕರಣೆ ಮಾಡಲಾಗಿದೆ. ಎಲ್ಲ ಪ್ರಯಾಣಿಕರು ರೈಲು ಪ್ರಯಾಣವನ್ನು ಆರಂಭಿಸುವ ಮೊದಲು ವೆಬ್ಸೈಟ್ ಲಿಂಕ್ನ ಸಹಾಯದಿಂದ ಹೊಸ ರೈಲು ವೇಳಾಪಟ್ಟಿಯನ್ನು ಪರಿಶೀಲಿಸಲು ರೈಲ್ವೆ ಸಚಿವಾಲಯ ಕೋರಿದೆ. ಮೈಸೂರು ಮತ್ತು ಇತರ ನಿಲ್ದಾಣಗಳಿಗೆ ನಿರ್ಗಮಿಸುವ ಮತ್ತು ಆಗಮಿಸುವ ರೈಲುಗಳಲ್ಲಿ ಪರಿಷ್ಕೃತ ಸಮಯವನ್ನು ಹೊಂದಿರುವ ರೈಲುಗಳ ಪಟ್ಟಿಯನ್ನು ಪ್ರಯಾಣಿಸುವ ಯಾತ್ರಿಕರ ಮಾಹಿತಿಗಾಗಿ ಪಟ್ಟಿ ನೀಡಲಾಗಿದೆ. ಮೈಸೂರಿನಿಂದ ಸಾಯಿನಗರ ಶಿರಡಿಗೆ ಹೊರಡುವ ರೈಲು, ತೂತುಕುಡಿಯಿಂದ ಮೈಸೂರಿಗೆ ಹೊರಡುವ ರೈಲು ಸೇರಿದಂತೆ ಹಲವು ರೈಲುಗಳ ವೇಳಾಪಟ್ಟಿ ಬದಲಾಗಿದೆ. ಈ ಕುರಿತು ಮೈಸೂರಿನ ನೈಋತ್ಯ ರೈಲ್ವೆಯ ವಿಭಾಗೀಯ ವಾಣಿಜ್ಯ ಪ್ರಬಂಧಕ ಗಿರೀಶ್ ಧರ್ಮರಾಜ ಕಲಗುಂಡ ಅವರು ಮಾಹಿತಿ ನೀಡಿದ್ದಾರೆ.
ಮಾಹಿತಿಯನ್ನು ಆಲ್ರೆಡಿ ನಾವು ಡಿಸ್ಪರ್ಸ್ ಮಾಡಿದ್ದೀವಿ. ಪ್ರಯಾಣಿಕರು ಈ ಎಲ್ಲ ಟ್ರೈನ್ಗಳ, ಇಂಪಾರ್ಟೆಂಟ್ ಟ್ರೈನ್ಗಳ ಮಾಹಿತಿಗಳನ್ನು ಸ್ವಲ್ಪ ಮೊದಲೇ ಗಮನಿಸಿ ತಮ್ಮ ಪ್ರಯಾಣದ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಮೇಜರ್ ಟ್ರೈನ್ಸ್ಗಳು ಮೈಸೂರು ಡಿವಿಷನ್ನಿಂದ ಹೋಗೋದಂದರೆ ಮೈಸೂರು ಸಾಯಿನಗರ್ ಶಿರ್ಡಿ ವೀಕ್ಲಿ ಎಕ್ಸ್ಪ್ರೆಸ್ಸು, ಟ್ಯುಟಿಕಾರ್ನ್ ಎಕ್ಸ್ಪ್ರೆಸ್ಸು, ನಂಜನಗೂಡು ಮೈಸೂರು ಪ್ಯಾಸೆಂಜರ್ ಟ್ರೈನು, ಆಮೇಲೆ ಈ ಕಡೆ ಹಾಸನ ಸೆಕ್ಷನಲ್ಲಿ ಬಿಜಾಪುರ ಮಂಗಳೂರು ಎಕ್ಸ್ಪ್ರೆಸ್ ಟ್ರೈನು, ಹಾಗೆ ಮಂಗಳೂರು ಮತ್ತು ಬಿಜಾಪುರ ಬರೋ ಟ್ರೈನು, ಆಮೇಲೆ Y P R Hassan intercity express train. ಅದೇ ರೀತಿ ಅರಸೀಕೆರೆ ಸೆಕ್ಷನಲ್ಲೂ ಕೂಡ ತುಂಬ ಟ್ರೈನ್ಗಳು ಟೈಮಿಂಗ್ಸ್ ಸ್ವಲ್ಪ ಬದಲಾಗಿದೆ. First January two thousand twenty ಫೈವಿಂದ ಈ ಎಲ್ಲ ರಿವೈಸ್ಡ್ ವೇಳಾಪಟ್ಟಿ ಅನ್ವಯವಾಗುತ್ತೆ.